ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ತನಿಷಾ ಇಷ್ಟ ಆಗ್ತಾರೆ.
ತನಿಷಾ ಯಾಕೆ ಇಷ್ಟ ಆಗ್ತಾರೆ?
ಅವಳದು ತುಂಬಾ ದೊಡ್ಡ,
ನಾನು ಕಣ್ಣೆದುರಿಗೆ ಇದ್ರೆ
ಅದಕ್ಕೋಸ್ಕರ ಇಷ್ಟ ಆಗ್ತದೆ.
ಓ, ಹಂಗೆ.
ಹಾ.
ತುಂಬಾ ದೊಡ್ಡ ದೊಡ್ಡದು ಅಂತ ಇಷ್ಟ ಆಗ್ತಾರಾ? ಮನ್ಸು.
ಮನ್ಸು ಬ್ರೋ.
ಮನ್ಸು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಫ್ರೆಂಡ್ಸ್, ನೀವೊಂದು ಐಸ್ ನೋಡಿದ್ರಾ? ತೋರಿಸ್ತೀನಿ ತಡೀರಿ. ಇದೆಂತದ್ದು ಗಡ ಗಡ ಬಡ ಬಡ ಅಂತೆ ಗಡ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಬಡ ಐಸ್ ಅಂತೆ. ಹೊಟ್ಟೆಗೆ ಹೋದ್ರೆ ಗಡ ಗಡ ಅಂತೆ, ಏನೋ ಗೊತ್ತಿಲ್ಲ ನನಗೆ. ಇದು ಬ್ಲಾಕ್ ಅಂತೆ, ಎಂತ ಕರೆಂಟ್ ಕರೆಂಟ್ ಅಂತೆ. ಅದು ಕರೆಂಟ್ ಹೊಡೆಯುತ್ತಂತೆ ಅದು ತಿಂದ್ರೆ. ಇದು ಗಡಬಡ ಐಸು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನೀವು ಹೇಳಿದ್ರೆ ಲೋ ಕ್ಲಾಸು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನಾನು ಹುಟ್ಟಿದ್ದೆ ಲೋ ಕ್ಲಾಸು.
ಅದ್ಸರಿ, ಇವಾಗ ನೀನು ಎಷ್ಟನೇ ಕ್ಲಾಸು? ಮನೆ ಹತ್ರ ವೇಟ್ ಮಾಡ್ತಾ ಇದೆ ನೋಡು ಸ್ಕೂಲ್ ಬಸ್ಸು. ಅಟೆಂಡ್ ಮಾಡು ಸ್ಕೂಲ್ ಕ್ಲಾಸು, ಆಮೇಲೆ ಬಂದು ಮಾಡು ಇಲ್ಲಿ ರೀಲ್ಸು.
ದಾರಗಿರಿ ರೋಡು. ಉಯ್, ಯಾವ್ದು ಇದು ರಾಟ್ ವೀಲರು?
ಅಲ್ಲಿ ಬಸ್ ಹುಡುಕೆ.
ಅಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಅಮಾಯಕ್ಕನ್ ತರ ಪೋಸ್ಟ್ ಕೊಡ್ತಿದ್ಯಲ್ಲ ಮಿಂಡ್ರಿ ಮಿಂಡ್ರಿ. ನಾನು ಹೇಳಿದ್ದೆ ತಾನೇ, ಹುಡ್ಗಿಗೆ ಹೋಗಿ ಪ್ರಪೋಸ್ ಮಾಡಬೇಡ, ಹುಡ್ಗಿ ನಿನ್ನ ರಿಜೆಕ್ಟ್ ಮಾಡ್ತಾಳೆ, ಆಮೇಲೆ ನಿನ್ಗೆ ಅಜೀಬ್ ಆಗತ್ತೆ ಅಂತ. ಯಾಕ್ ಬೇಕಿವೆಲ್ಲ ನಿನ್ಗಿದು? ನಾನು ಹೇಳಿದ್ದೆ
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಕೇಳಲ್ಲ ಅಂತ್ಯ. ಸಿಂಗಲ್ ಆಗಿರು ಸ್ವಲ್ಪ ದಿನ, ಆಮೇಲೆ ನಿನ್ಗೆ ಅಂತ ಒಬ್ಳು ಹುಡ್ಗಿ ಬರ್ತಾಳೆ, ಕಮಿಟ್ ಆಗುವಂತೆ. ಇವಾಗ ಹ್ಞೂ ಅನ್ನೋದು, ಆಮೇಲೆ ಮಾಡಿದ್ದೇ ಮಾಡೋದು, ಪ್ರಪೋಸ್ ಮಾಡೋದು, ರಿಜೆಕ್ಟ್ ಮಾಡ್ಸ್ಕೊಂಬಂದ್ ಮಚಾ ಅಂತ ಹಿಂಗ್ ನನ್ ಮುಂದೆ ನಿಂತ್ಕೊಳ್ಳೋದು. ಥೂ ನಿನ್ನ.
ಏನೋ ಪೇಪರ್ ಓದ್ತಾ ಇದೆಯಾ?
ಸೀನಿಯರ್, ಮ್ಯಾಟ್ರ್ ಗೊತ್ತಾಯ್ತಾ?
ಏನೋ?
ಸನ್ನಿಗೆ ಮಗು ಆಗಿದೆ ಅಂತ ಪೇಪರ್ ಹಾಕ್ಬಿಟ್ಟವ್ರೆ.
ಅಯ್ಯೋ ದುರ್
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸಿ.
ಇದೆಯೇ ಮಗು ಆದ್ರೆ ಯಾರಾದ್ರೂ ತೊಟ್ಲಲ್ಲಿ ಹಾಕ್ತಾರೆ. ಅವ್ನ ಯಾವನೇ ಆ ದಣ್ಣನ್ ಮಗ ಪೇಪರ್ ಹಾಕಿರೋನು? ಥು.
ನೀನಂತವನೇ.
ಏನಾಯ್ತು?
ನೋಡಿ ಮೇಡಮ್, ಎಂತ ಕೆಲಸ ಆಗಿದೆ. ಸನ್ನಿ ಲಿಯೋನ್ಗೆ ಮಗು ಆಗಿದೆ. ಮಗುನ ತೊಟ್ಲಲ್ ತಾನೇ ಹಾಕ್ಬೇಕು. ಯಾವನೋ ದಣ್ಣನ್ ಮಗ ಪೇಪರ್ ಹಾಕಿದಾನೆ. ಅಯ್ಯೋ ದುರ್ವಿಧಿಯೇ.
ಕ್ಯೂಟ್ ಅಂತ ಹಾಕ್ತಾರ್ರಿ. ನನಗೆ ಏನಿದು, ಯಾವ ಕಡೆಯಿಂದ ಕ್ಯೂಟ್? ನಾನು ಈ ಕರಿಮುಖ ಇಡೀ ಮುಖ ಇಟ್ಕೊಂಡಿದೀನಿ.
ಯಪ್ಪ, ಮನೆ ಎಲ್ಲರೂ ಹೌದ್ಯಾರು ಹೋದ್ರ ಸಂತಿ, ನೀ ಯಾಕೆ ಹೊಂಟಿ?
ಹಾ, ಇದೇ ಮಾತು ನಿಮ್ಮ ಮೌನಿದ್ರಿಗೆ ಅಂದ್ರೆ ಚಪ್ಪಲ್ ಹೆರಂಗ್ ಹೊಡಿತಾವ ಇಬ್ಬರಿಗೆ.
ಆಯ್ತು ಬಾ, ಲುಂಗಿ ಸೀದಾ ಸುತ್ತೋಡ ಸುಳೆ ಮಗನೇ. ಬಿದ್ದಿಗಿದ್ದಿ ಮತ್ತ ಗಂಜಿ ಕುಡಿದಾಗಿತ್ತು ಪರಿಸ್ಥಿತಿ.
ಸಂತಿಗೆ ಹೋಗಿ ಸೀದಾ ಹೋಗಿ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತಂದು ಮಂದಿ ಒಬ್ಬೊಬ್ಬರು ನೀನ್ ನೋಡಿದ್ರಾಗ ನೆಲ ಗುದ್ದಿ ನೀರ್ ತೆಗಿಬೇಕು, ಹಂಗ ಬೆಳಿಬೇಕು ನೋಡಿ.
ಹೋಮು. ಹೇತಿ ಹೇತಿ ಮತ್ ಸೌಕಾಸ.
ಹೇಳ್ತ್ನೆ ಹೆಂಗ್ ಹೇಳ್ತಾರ ನಡಿ, ಸಂತಿ ಮಾಡ್ಕೊಂಡ್ ನಡಿ.
ಬಾರೋ ಬಾರೋ ಸುಳೆ ಮಗನೇ ಜಲ್ದಿ.
ಹಾಯ್ ಫ್ರೆಂಡ್ಸ್, ಏನ್ ಗೊತ್ತಾ, ಬೆಳಗ್ಗಿಂದ ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ.
ಆಯ್ ರೇಷ್ಮಕ್ಕ, ನೀನು ಮಾಡು ಅಂದವ್ರು ಯಾರ?
ಹೆಣ್ಮಕ್ಳು ಆಗಿ ಉಡ್ಬೇಡ್ದು, ಯಾಕೆ ಅಂದರೆ
ಹೆಣ್ಣಾಗಿ ಹುಟ್ಟಬಾರ್ದು. ಯಾಕೆ ಗೊತ್ತಾ? ಅದು ನಿನ್ನಂಥವ್ರು ಹುಟ್ಟಬಾರ್ದು. ಯಾಕೆ ಗೊತ್ತಾ? ದಿನಕ್ಕೆ ಹತ್ತು ವಿಡಿಯೋ ಅಪ್ಲೋಡ್ ಮಾಡಿ ಮಾಡಿ ಜೀವ ಎಂತಿದೆ ಇಲ್ಲವಾ?
ನಾವು ತಿನ್ನಬೇಕು, ನಾವು ಹೋಗ್ಬೇಕು, ನಾವೇ.
ಹೌದು, ನೀನೇ ಉಣ್ಬೇಕು, ನೀನೇ ಹೋಗ್ಬೇಕು, ನೀನೇ ತೊಳಿಬೇಕು.
ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ತಗೋಬೇಕು ಇವಾಗ.
ಡೋಲ ತಗೊಂಡ್ರೆ ಜ್ವರ ಇತ್ತ. ಅದ್ರೊಂದು ಕೆಲಸ ಮಾಡು, ಒಂದು ಬಟ್ಟ ರೋಗರ್ ತಗೊಬಿಡು, ಹೋಗುವ ತಗ ಒಗಾಗಸ್ಕ. ಥು.